ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಎಂ ಕೃಷ್ಣಪ್ಪ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಇದೇ ಸಂದರ್ಭದಲ್ಲಿ ನಾಗನಾಥಪುರ ಬಿಜೆಪಿ ಹಿರಿಯ ಮುಖಂಡರಾದ ಶಿವಾರೆಡ್ಡಿ, ರಾಘವ ಹಾಗೂ ಜಿಮ್ ಬಾಬು ನೇತೃತ್ವದಲ್ಲಿ ಸೆಂಟ್ರಲ್ ಜೈಲ್ ವೃತ್ತ, ಡಾಕ್ಟರ್ ಲೇಔಟ್ ಹಾಗೂ ಮುನೇಶ್ವರ ಲೇಔಟ್ಗಳಲ್ಲಿ ಶಾಸಕ ಎಂ ಕೃಷ್ಣಪ್ಪ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಕೇಕ್ ಕತ್ತರಿಸಿ ಆಚರಿಸಿ ಸಂಭ್ರಮಿಸಿದರು.
ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಜನಮೆಚ್ಚಿದ ನಾಯಕ, ಅಭಿವೃದ್ಧಿ ಹರಿಕಾರ ಹಾಗೂ ಜನಪ್ರಿಯ ಶಾಸಕರಾದ ಎಂ ಕೃಷ್ಣಪ್ಪಣ್ಣ ಅವರಿಗೆ ದೇವರು ಆಯುರಾರೋಗ್ಯ, ಸಕಲ ಸಂಪತ್ತು ನೀಡಲಿ ಹಾಗೂ ಮುಂದಿನ ಸಾರಿ ಮಂತ್ರಿಯಾಗಲಿ ಎಂಬುದ ಶುಭಾಶಯಗಳನ್ನು ಕೋರಿದ್ದಾರೆ. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಕೇಶವರಾಜುಗೌಡ, ಮಾಜಿ ಬಿಬಿಎಂಪಿ ಸದಸ್ಯರಾದ ಶ್ರೀನಿವಾಸ್ ರೆಡ್ಡಿ, ಮುನಿರಾಜ್, ಲಕ್ಷ್ಮಣ್, ಅನಿಲ್ ರೆಡ್ಡಿ, ನರಸಿಂಹಮೂರ್ತಿ, ಶಾನಣ್ಣ ಇನ್ನೂ ಮುಂತಾದವರು ಹಾಜರಿದ್ದು, ನೆಚ್ಚಿನ ಶಾಸಕರಾದ ಎಂ ಕೃಷ್ಣಪ್ಪ ಅವರಿಗೆ ಕೇಕ್ ತಿನ್ನಿಸಿ, ಹೂಮಾಲೆ ಹಾಕಿ ಅಭಿನಂದಿಸಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು.
ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಿಗೆ ದೇವರು ಆಯುರಾರೋಗ್ಯ, ಸಕಲ ಸಂಪತ್ತು ನೀಡಲಿ ಹಾಗೂ ಮುಂದಿನ ಸಾರಿ ಮಂತ್ರಿಯಾಗಲಿ ಎಂಬುದಾಗಿ ಬಿಜೆಪಿ ಮುಖಂಡರಾದ ಶಿವಾರೆಡ್ಡಿ ಶ್ರೀ ಅಣ್ಣಮ್ಮ ದೇವಿಯಲ್ಲಿ ಪ್ರಾರ್ಥನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಬೆಂಗಳೂರು ದಕ್ಷಿಣ ವಿಧಾನ ಸಭಾ ಕ್ಷೇತ್ರದ ಶಾಸಕ ಎಂ ಕೃಷ್ಣಪ್ಪ ಭಾಗವಹಿಸಿ ಎಲ್ಲರಿಗೂ ಊರ ಹಬ್ಬದ ಹಾಗೂ ಜಾತ್ರಾ ಮಹೋತ್ಸವದ ಶುಭಾಶಯಗಳನ್ನು ಹೇಳಿದರು.
ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸ ಗಾಳಿ ತೂಗ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ ಆ ಮಾಯಗಾರ ತಾನು ಗಿರಿಯಲಿಲ್ಲವೋ ಗುಡಿಯಲಿಲ್ಲವೋ. ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಇವತ್ತು ಏನು ಈ ನಾಗನಾಥಪುರ ಹಬ್ಬ ಹಮ್ಮಿಕೊಂಡಿದ್ದೀವೋ, ನಾವು ನಮ್ಮ ದಕ್ಷಿಣ ಕ್ಷೇತ್ರದ ನಮ್ಮ ಶಾಸಕರಾದಂಥ ಎಂ ಕೃಷ್ಣಪ್ಪನವರು ಅವ್ರ ಬರ್ತಡೇನು ಇಲ್ಲಿ ಆಚರಣೆ ಮಾಡಿರೋದು ನಮ್ಮೆಲ್ಲರದು ಹೆಮ್ಮೆ. ಹಾಗೆ ನಮ್ಮ ಮಂಡಲ ಅಧ್ಯಕ್ಷರಾದ ಕೇಶವರಾಜ್ ಅವರು ಬಂದಿದ್ರು, ಹಾಗೆ ನಮ್ಮ ವಾರ್ಡು ಶಾಂತಾಬಾಬು ಅವರು ಬಂದಿದ್ರು, ಹಾಗೆ ನಮ್ಮ ಕೇಬಲ್ ಶ್ರೀನಿವಾಸ್ ಅವರು ಬಂದಿದ್ರು. ಇವರೆಲ್ಲ ಬಂದು ನಮಗೆ ಇಲ್ಲಿ ಆಶೀರ್ವಾದ ಮಾಡಿ ಒಳ್ಳೆ ಬೆಂಬಲ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಹೃದಯಪೂರ್ವಕ ವಂದನೆಗಳು ಅರ್ಪಿಸ್ತಾ, ಏನೇ ಇರಲಿ ಎಲ್ಲರೂ ನಮ್ಗೆ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ. ನಮ್ಗೆ ಎಲ್ಲದಕ್ಕೂ ಬೆನ್ನೆಲುಬಾಗಿ ನಮ್ಮ ಎಂ ಎಲ್ ಎ ಕೃಷ್ಣಪ್ಪನವರು ಏನೇ ಇದ್ರು ಹುಟ್ಟುಹಬ್ಬ ಆಚರಣೆ ಮಾಡೋದು, ಹೊರಗಡೆ ಹೋಗೋ ಟೂರ್ ನಿಲ್ಲಿಸಿ ಬಂದಿದ್ದಕ್ಕೆ ಅವರಿಗೆ ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಈ ಹಬ್ಬದ ಪರವಾಗಿ ನಮ್ಮ ಬಿ ಬಿ ಎಂ ಪಿ ಕೆಲಸದವರಿಗೆ ಬಟ್ಟೆ ವಿತರಣೆ ನಮ್ಮ ಎಂ ಎಲ್ ಎ ಕೈಯಿಂದ ಮಾಡಿದ್ದಕ್ಕೆ ನಮಗೆ ಹೆಮ್ಮೆ ಆಗ್ತಾ ಇದೆ. ಅದೇ ಅದೇ ತರ ಎಲ್ಲ ನಮ್ಗೆ ಶಾಂತಾಬಾಬು ಆಗ್ಬೋದು, ನಮ್ಮ ಕೇವಲ ಶ್ರೀನಿವಾಸ್ ಆಗ್ಬೋದು, ನಮ್ಮ ಕೇಶವರಾಜ್ ಆಗ್ಬೋದು, ಅಣ್ಣ ನಾವಿದ್ದೀವಿ, ನೀವೆಲ್ಲ ಒಳ್ಳೆ ಕಾರ್ಯಕ್ರಮ ಮಾಡ್ರಿ ಅಂತೇಳಿ ನಾಗನಾಥಪುರ ಇವತ್ತು ಇಷ್ಟು ವಿಜೃಂಭವಾಗಿ ಮಾಡ್ತಾ ಇದೀವಿ ಅಂದ್ರೆ ಅವರೆಲ್ಲರ ಬೆಂಬಲ ಇರೋದಕ್ಕೆ ನಾವು ಇಷ್ಟು ವಿಜೃಂಭವಾಗಿ ಮಾಡ್ತಾ ಇದೀವಿ. ಅದೇ ತರ ನಾಳೆನೂ ನಮ್ಮ ತಾಯಿ ಅಣ್ಣಮ್ಮ ತಾಯಿ ಪಲ್ಲಕ್ಕಿಗಳದು ಒಳ್ಳೆಯತನವಾಗಿ ಒಳ್ಳೆ ಇದರಿಂದ ನಡ್ಕೊಂಡು ಹೋದ್ರೆ ನಮ್ಗೆ ಅಷ್ಟೇ ಸಾಕು.
ಇನ್ನ ಮುಂದಿನ ವರ್ಷ ಇನ್ನ ಎಲ್ಲಾರನ್ನೂ ಸೇರಿಸಿ ಇನ್ನ ಎಲ್ಲರಿಗೂ ದೇವರು ಒಳ್ಳೆ ಬುದ್ಧಿ ಕೊಡ್ಲಿ ಅವ್ರಿಗೆಲ್ಲರಿಗೂ. ಅವ್ರೂ ನಮ್ಮ ಕೈ ಜೋಡಿಸಿದ್ರೆ ಮುಂದಿನ ವರ್ಷ ಎಲ್ಲ ಇನ್ನ ವಿಜೃಂಭವಾಗಿ ಎಲ್ಲ ಒಂದೇ ಕಡೆ ಮಾಡ್ತೀವಿ. ಆದ್ರೂ ಈ ಸಾರಿ ಡಾಕ್ಟರ್ ಲೇಔಟ್ ಅವರು ನಾವು ಹಣ ಮುಂಚೆನೆ ನಾವು ಅರೇಂಜ್ ಮಾಡ್ಕೊಂಡ್ಬಿಟ್ಟಿದೀವಿ, ಈ ವರ್ಷ ನಮ್ಮನ್ನ ಕೈ ಬಿಟ್ಬಿಡಿ, ಆದ್ರೆ ಪಲ್ಲಕ್ಕಿನೆಲ್ಲ ಇಲ್ಲೇ ಬರ್ತೀವಿ, ಅಣ್ಣಮ್ಮ ಮಾತ್ರ ಅಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೂ ನಾವು ಆಯ್ತಪ್ಪ ಎಲ್ಲ ಒಂದೇ ಡೇಟ್ ನಿಮ್ ಡೇಟ್ಗೆ ನಾವು ಮಾಡ್ತೀವಿ ಅಂತ ಮಾತಾಡಿ ಅದೇ ಡೇಟ್ಗೆ ನಾವು ಇಟ್ಕೊಂಡಿದೀವಿ. ನೆಕ್ಸ್ಟ್ ಅವರು ನಾವು ಎಲ್ಲರೂ ಒಂದೇ ಅಣ್ಣಮ್ಮನ್ ತರ್ತೀವಿ, ಎಲ್ಲ ಒಗ್ಗಟ್ಟಾಗಿ ಅಣ್ಣತಮ್ಮನ ತರ ಹೋಗ್ತೀವಿ. ನಾಗನಾಥಪುರ ಇನ್ನ ವಿಜೃಂಭವಾಗಿ ಮಾಡ್ತೀವಿ. ನಮ್ ದೇವರು ಇನ್ನ ಒಳ್ಳೆ ಶಕ್ತಿ ಕೊಟ್ರೆ ತೇರು ಮಾಡಿಸ್ತೀವಿ ಅಂತ ಆ ತಾಯಿ ಅಣ್ಣಮ್ಮ ಮುಂದೆ ಮಾತು ಕೊಡ್ತಾ ಇದ್ದೀನಿ. ಆ ನಮ್ಗೆ ಆ ತಾಯಿ ನಮ್ಗೆ ತೇರು ಮಾಡಕ್ ಶಕ್ತಿ ಕೊಡ್ಲಿ, ನಮ್ಮ ನಾಗನಾಥಪುರ ಗ್ರಾಮಸ್ಥರಿಗೆಲ್ಲ ಆಯುಷು ಆರೋಗ್ಯ ಎಲ್ಲ ಆ ತಾಯಿ ಅಣ್ಣಮ್ಮ ಕೊಡ್ಲಿ ಹಂಗ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮ್ಮ ಶಾಸಕರು ಮುಂದೆನೂ ನಮ್ಗೆ ಇದೇ ತರ ಬೆಂಬಲ ಕೊಡ್ತಾರೆ, ನೆಕ್ಸ್ಟ್ ಶಾಸಕರಾಗಿ ಮಿನಿಸ್ಟರ್ ಆಗ್ತಾರೆ, ಅದು ಆ ಭರವಸೆ ನನಗಿದೆ. ಅವ್ರು ಮಿನಿಸ್ಟರ್ ಆಗ್ಬೇಕಂತ ಹೇಳ್ಬಿಟ್ಟು ಅವ್ರು ನಮ್ಮ ತಾಯಿ ಅಣ್ಣಮ್ಮನ್ನ ಬಯಸ್ತಾ ಇದ್ದೀನಿ.
ಜನಪ್ರಿಯ ಶಾಸಕರಾದ ಕೃಷ್ಣಪ್ಪ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತೀನಿ. ಆದರೆ ಅವ್ರಿಗೆ ಜಾಸ್ತಿ ಆರೋಗ್ಯ ಕೊಟ್ಟು ಚೆನ್ನಾಗಿ ಅಯ್ಯಪ್ಪನಿಗೆ ಒಳ್ಳೆ ಒಳ್ಳೆ ಇದು ಕೊಟ್ಟು ಒಳ್ಳೆ ಅಯ್ಯಪ್ಪ ಒಳ್ಳೆ ಆರೋಗ್ಯದಿಂದ ಚೆನ್ನಾಗಿ ಕಾಪಾಡಿ ಅಯ್ಯಪ್ಪ ಒಳ್ಳೇದಾಗಲಿ, ಅವ್ರು ಇನ್ನೂ ಚೆನ್ನಾಗಿ ಬೆಳೀಲಿ, ಮಿನಿಸ್ಟ್ರ್ ಗಿನಿಸ್ಟ್ರ್ ಆಗಲಿ ಅಂತ ನಾವೆಲ್ಲ ಆಸೆ ಬಿದ್ದು ನಾವು ಅವ್ರಿಗೆ ಶುಭಾಶಯಗಳು ಕೇಳ್ತಾ ಇದ್ದೀವಿ.